ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ಅಂಬಿಕಾ. ನನ್ನ ಚಾನಲ್ ಹೆಸರು Ambika Kannada vlogs ಅಂತ ಚೇಂಜ್ ಮಾಡಿದ್ದೀನಿ. ಪ್ಲೀಸ್ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಇವತ್ತು ಭಾನುವಾರ ಬೆಳಗ್ಗೆಯಿಂದ ಇಲ್ಲಿ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸಿಂಪಲ್ಲಾಗಿ ಟಿಫನ್ಗೆ ಅಂತೇಳಿ ಪಡ್ಡುನ ಮಾಡಿಕೊಂಡು ಚಟ್ನಿನ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಈ ನಾರ್ಮಲಾಗಿ ಮಾಡೋಕ್ಕಿಂತನೂ ಪಡ್ಡುನ ಈ ರೀತಿಯಾಗಿ ಪಡ್ಡುಗೆ ವೆಜಿಟೇಬಲು ಮತ್ತು ಸೊಪ್ಪೆಲ್ಲ ಹಾಕಿ ಮಾಡೋದ್ರಿಂದ ಇನ್ನಷ್ಟು ರುಚಿಯಾಗಿ ಬರುತ್ತೆ. ಹಾಗಾಗಿ ಪಡ್ಡುನ ಸುಮಾರು ದಿನದಿಂದ ಮಾಡೋಣ ಅಂತ ಅಂದ್ಕೊತಿದ್ದೆ. ಈ ಪಡ್ಡು ಮಾಡ್ತೀವಲ್ವ ತವಾ, ಅದು ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಪಡ್ಡುನೇ ಮಾಡೋಕ್ಕಾಗಿರಲಿಲ್ಲ. ಇವಾಗ ಅದನ್ನು ತೊಗೊಂಡು ಬಂದು ಹಾಗಾಗಿ ಪಡ್ಡುನ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನನಗಂತೂ ಪಡ್ಡು ಅಂತಂದರೆ ತುಂಬಾ ಇಷ್ಟ ಆಗುತ್ತೆ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಅಂತ ಕಾಮೆಂಟ್ ಮಾಡಿ. ಇವಾಗಂತೂ ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಚಳಿ ಇದೆ. ಹಾಗಾಗಿ ದೋಸೆ ಹಿಟ್ಟು ಅಥವಾ ಇಡ್ಲಿ ಹಿಟ್ಟಿಗೆ ಏನಾದರೂ ನಾವು ಮಾಡಿಟ್ಕೊಂಡ್ರೆ ಅದು ಉಬ್ಬೋದೇ ಇಲ್ಲ. ಹಾಗಾಗಿ ಸ್ವಲ್ಪ ಬೇಗನೆ ರುಬ್ಕೋಬೇಕು ಮತ್ತು ಸ್ವಲ್ಪ ಉದ್ದಿನಬೇಳೆನ ಜಾಸ್ತಿ ಹಾಕ್ಕೋಬೇಕು. ಆವಾಗ ಹಿಟ್ಟು ಕೂಡ ಚೆನ್ನಾಗಿ ಉಬ್ಬಿ ಬರುತ್ತೆ. ಹಾಗಾಗಿ ಮತ್ತು ಸ್ವಲ್ಪ ಬೇಗ ರುಬ್ಬಿಟ್ಕೊಳೋದ್ರಿಂದನೂ ಸ್ವಲ್ಪ ಹಿಟ್ಟು ಚೆನ್ನಾಗಿ ಆಗುತ್ತೆ. ಹಾಗಾಗಿ ಆಫೀಸಿಂದ ಬಂದ ತಕ್ಷಣ ಇವತ್ತು ಇಡ್ಲಿ ಹಿಟ್ಟನ್ನ ನೈಟೇ ರುಬ್ಬಿಟ್ಕೊಂಡ್ಬಿಟ್ಟಿದ್ದೆ. ನಾನಿಲ್ಲಿ ಸ್ವಲ್ಪನೇ ಮಾಡ್ತಿರೋದು, ಅಂದರೆ ಒನ್ ಟೈಮ್ಗೆ ಹಾಕೋಷ್ಟು ಅಷ್ಟೇ ಮಾಡ್ತಿರೋದು. ಮತ್ತು ಮಧ್ಯಾಹ್ನಕ್ಕೂ ಅಂತಂದರೆ ಬೋರ್ ಅನ್ಸ್ಬಿಡುತ್ತೆ, ನನಗೆ ಅಷ್ಟೊಂದಾಗಿ ಇಷ್ಟ ಆಗಲ್ಲ. ಹಾಗಾಗಿ ಒನ್ ಟೈಮ್ಗೂ ಆಗಲಿ ಅಂತೇಳಿ ಮಾಡ್ತಾಯಿದ್ದೀನಿ. ನಾರ್ಮಲಾಗಿ ಮಾಡೋದಕ್ಕಿಂತನೂ ಈ ರೀತಿ ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾರೆಟು, ಈರುಳ್ಳಿ ಎಲ್ಲ ಹಾಕಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಊರಿಂದ ಅಕ್ಕ, ಅಮ್ಮ ಮತ್ತು ಅವ್ರ ಮಕ್ಳು ಪಾಪುಗಳೆಲ್ಲ ಬಂದಿದ್ದರು. ಹಂಗಾಗಿ ಮೆಣಸಿನ್ಕಾಯೆಲ್ಲ ಹಾಕಿದ್ರೆ ಮಕ್ಕಳಿಗೆ ಸ್ವಲ್ಪ ಖಾರ ಆಗ್ಬೋದು ಅಂತೇಳಿ ಇಲ್ಲಿ ಮೆಣಸಿನ್ಕಾಯಿನ ಹಾಕ್ತಾಯಿಲ್ಲ. ಆ ಮೆಣಸಿನ್ಕಾಯಿನ ಬಿಟ್ಟು ಮತ್ತೆಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲಿ ಈರುಳ್ಳಿ ಎಲ್ಲ ಹಾಕಿ ಮಾಡ್ತೀವಲ್ವ, ಇದಕ್ಕೆ ಚಟ್ನಿ ಬೇಕೇ ಆಗೇ ಇಲ್ಲ, ಹಾಗೆ ಕೂಡ ತಿನ್ಬೋದು. ಬಟ್ ಇವತ್ತು ಅಮ್ಮ ಒಂಥರ ಸ್ಪೆಷಲಾಗಿ ನನಗೆ ಚಟ್ನಿ ಹೇಳ್ಕೊಡ್ತಿದ್ದಾರೆ. ಈ ಚಟ್ನಿನ ಮಾಡ್ತಿದ್ರ ಅಂತ ಅನಿಸುತ್ತೆ, ಬಟ್ ಊರಲ್ಲಿ ನಾನು ತಿಂದಿರ್ತೀನಿ, ಬಟ್ ಇದೇ ಚಟ್ನಿ ಅಂತ ನಂಗೆ ಗೊತ್ತಿರಲಿಲ್ಲ. ಆ ಅಮ್ಮ ಇವತ್ತು ಹೇಳ್ಕೊಟ್ರು. ತುಂಬಾ ಚೆನ್ನಾಗಿತ್ತು. ಅಂದರೆ ತೆಂಗಿನಕಾಯಿ ಚಟ್ನಿಗಿಂತನೂ ಈ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಕೂಡ ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ಕೊತೀನಿ. ಈ ತವಾನ ನಾನು ನೆನ್ನೆನ ತೊಗೊಂಡು ಬಂದಿದ್ದು. ಮನೇಲಿ ತವ ಇರಲಿಲ್ಲ. ನಾವು ಇವಾಗ ಮದುವೆ ಆದಾಗಿಂದನೂ ಎಲ್ಲನೂ ಒಂದೊಂದಾಗಿ ತೊಗೊತಾ ಇದ್ದೀವಿ. ನನ್ನ ಹಸ್ಬೆಂಡ್ ಮುಂಚೆ ಬ್ಯಾಚುಲರ್ಸ್ ಆಗಿದ್ರಲ್ವ, ಹಂಗಾಗಿ ಅವರು ಇದೆಲ್ಲ ತೊಗೊಂಡಿರಲಿಲ್ಲ. ಈಗ ನಾನು ಒಂದೊಂದು ಒಂದೊಂದಾಗಿಯೇ ನನಗೆ ಏನೇನು ಬೇಕು ನೋಡ್ಕೊಂಡು ನೋಡಿಕೊಂಡು ಒಂದೊಂದು ತೊಗೊತಾ ಇದ್ದೀನಿ. ಸುಮಾರು ದಿನದಿಂದ ಪಡ್ಡು ಮಾಡಬೇಕಂತ ಅಂದ್ಕೊಂಡಿದ್ದೆ, ಬಟ್ ತವ ಇರಲಿಲ್ಲಲ್ಲ, ಹಾಗಾಗಿ ಮಾಡೋಕ್ಕೆ ಹೋಗಿರಲಿಲ್ಲ. ಮತ್ತು ನಾವಿರೋದು ಅಪಾರ್ಟ್ಮೆಂಟಲ್ಲಾಗಿರೋದ್ರಿಂದ ಇಲ್ಲಿ ಅಕ್ಕಪಕ್ಕ ಯಾರೂ ಕೂಡ ಅಷ್ಟೊಂದಾಗಿ ಪರಿಚಯ ಕೂಡ ಆಗಲ್ಲ. ಈಗ ಮನೆಗಳಲ್ಲಿದ್ದರೆ ಅಕ್ಕಪಕ್ಕ ಫ್ಯಾಮಿಲಿಗಳು ಯಾರಾದರೂ ಪರಿಚಯ ಆದರೆ ಅವ್ರ ಹತ್ರ ಇಸ್ಕೊಂಡಾದರೂ ಮಾಡ್ಕೋಬೋದು. ಬಟ್ ಇಲ್ಲಿ ಹಾಗಾಗಲ್ಲ, ಅಷ್ಟೊಂದಾಗಿ ಯಾರೂ ಕೂಡ ಪರಿಚಯ ಆಗಲ್ಲ. ಕೆಲವೊಬ್ಬರು ಆಗ್ಬೋದೇನೋ, ಬಟ್ ನಮ್ಮ ಅಪಾರ್ಟ್ಮೆಂಟಲ್ಲಿ ಯಾರು ಯಾರಿಗೂ ಕೂಡ ಅಷ್ಟೊಂದಾಗಿ ಮಾತಾಡ್ಸೋಕ್ಕೆ ಇಷ್ಟಪಡಲ್ಲ. ಹಾಗಾಗಿ ನಾನು ಕೂಡ ಇಲ್ಲಿ ಯಾರನ್ನೂ ಕೂಡ ಪರಿಚಯ ಮಾಡ್ಕೊಂಡಿಲ್ಲ. ಏನೇ ಇದ್ರೂ ನಾವೇ ತೊಗೊಂಬಂದು ಮಾಡ್ಕೋಬೇಕು ಹೊರತು ಇಲ್ಲಿ ಯಾರನ್ನೂ ಕೂಡ ನಾವು ಕೇಳಲಿಕ್ಕಾಗಲ್ಲ.
ನಾವು ಈ ಪ್ಲೈನಾಗಿ ಪಡ್ಡುನ ಮಾಡೋದಕ್ಕಿಂತನೂ ಈ ರೀತಿ ಮಸಾಲೆಗಳೆಲ್ಲ ಹಾಕಿ ಮಾಡಿದ್ರೆ ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಮತ್ತು ಕೆಲವೊಂದು ಮಕ್ಕಳುಗಳು ಈ ತರಕಾರಿ ಎಲ್ಲ ತಿನ್ನಲ್ವಲ್ಲ, ಆವಾಗ ಈ ಥರ ಪಡ್ಡುಗಳಲ್ಲಿ ತರಕಾರಿ ಎಲ್ಲ ಹಾಕಿ ಮಾಡಿಕೊಡೋದ್ರಿಂದ ಅವ್ರಿಗೆ ಗೊತ್ತೂ ಆಗಲ್ಲ, ಅದು ಬೆಸ್ಟ್ ಅಂತ ಕೂಡ ಅನಿಸುತ್ತೆ. ನನ್ನ ಅಕ್ಕನ ಮಗ ಇನ್ನೂ 1 ವರ್ಷ ಪಾಪು, ಅವನಿಗೆ ಈ ಥರ ಆಯಿಲೆಲ್ಲ ಹಾಕ್ತೀರಾ ಪ್ಲೈನಾಗಿ ಪಡ್ಡುನ ಮಾಡಿಕೊಟ್ಟಿದ್ದೆ. ತುಂಬಾ ಇಷ್ಟಪಟ್ಟು ಒಂದು ಪಡ್ಡುನ ತಿಂದ. 1 ವರ್ಷ ಪಾಪು ಅಂದರೆ ಅಷ್ಟೇ ಅಲ್ವಾ ತಿನ್ನೋದು, ಹಂಗಾಗಿ ಒಂದು ಪಡ್ಡುನ ತಿಂದ. ನನಗಂತೂ ತುಂಬಾ ಖುಷಿಯಾಯಿತು. ಇವಾಗ ಪಡ್ಡು ಎಲ್ಲ ಆಯಿತು. ಇದನ್ನೆಲ್ಲ ಎತ್ತಿಟ್ಕೊಂಡ್ಬಿಟ್ಟು ಈ ಕಡೆ ಚಟ್ನಿಗೂ ಕೂಡ ರೆಡಿ ಮಾಡ್ಕೊಬೇಕು. ಆವಾಗಲೇ ಹೇಳ್ದಂಗೆ ಇದು ಸಿಂಪಲಾಗಿ ಮಾಡುವಂಥ ಚಟ್ನಿ. ನನಗೆ ಗೊತ್ತೇ ಇರಲಿಲ್ಲ ಈ ಥರನೂ ಚಟ್ನಿ ಮಾಡ್ತಾರೆ ಅಂತ, ನಮ್ಮಮ್ಮ ಹೇಳ್ಕೊಟ್ಟಿದ್ದು. ಇದಕ್ಕೆ ಕಡಲೆಬೇಳೆ ಹಾಕ್ತಾಯಿದ್ದೀವಿ. ಕಡಲೆಬೇಳೆನ ಹಾಕಿ ಚೆನ್ನಾಗಿ ಡ್ರೈ ರೋಸ್ಟ್ನ ಮಾಡ್ಕೋಬೇಕು. ಆದರೆ ಕಡಲೆಬೇಳೆ ಯಾವುದೇ ಕಾರಣಕ್ಕೂ ತುಂಬಾ ರೋಸ್ಟ್ ಆಗಬಾರ್ದು, ಟೇಸ್ಟ್ ಚೆನ್ನಾಗಿ ಬರಲ್ಲ ಅಂತೆ. ಸ್ವಲ್ಪ ಲೈಟಾಗಿ ಬ್ರೌನ್ ಕಲರ್ ಹಾಕಬೇಕು. ಆ ರೀತಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಕಡಲೆಬೇಳೆ ಹಾಕೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ. ನಾನು ಇಲ್ಲಿವರೆಗೂ ಯಾವತ್ತೂ ಕಡಲೆಬೇಳೆ ಹಾಕಿ ಚಟ್ನಿ ಮಾಡ್ಕೊಂಡೇ ಇರಲಿಲ್ಲ. ಬಟ್ ಇವತ್ತಮ್ಮ ಕಡಲೆಬೇಳೆ ಹಾಕಿ ಚಟ್ನಿ ಮಾಡು, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಹಾಗಾಗಿ ಇವತ್ತು ಮಾಡ್ತಾಯಿದ್ದೀನಿ. ನೀವು ನೋಡ್ತಿರ್ಬೋದು ಈ ಥರ ಲೈಟ್ ಕಲರಾಗಿ ಕಡಲೆಬೇಳೆ ಬ್ರೌನ್ ಕಲರ್ ಆದರೆ ಸಾಕಾಗತ್ತೆ. ಅದಕ್ಕೆ ಒಂದೆರಡು ಹಸಿರು ಮೆಣಸಿಗೆ ಕೂಡ ಚೆನ್ನಾಗಿ ಅದನ್ನು ಫ್ರೈ ಮಾಡಿಕೊಂಡು ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನಂತರ ಇದಕ್ಕೆ ಒಂದೆರಡು ಅಂದರೆ ಒಂದು ಗೆಡ್ಡೆ ಬೆಳ್ಳುಳ್ಳಿಲಿ ಅದರಲ್ಲಿ ಎರಡನ್ನ ಬಿಡಿಸ್ಬಿಟ್ಟು ಒಂದು 2-3 ಸೇರಿಸ್ಕೊತಾ ಇದ್ದೀನಿ. ಅದಕ್ಕೆ ಕೂಡ ಹಸಿ ತೆಂಗಿನಕಾಯಿ ತುರಿನೂ ಕೂಡ ಸೇರಿಸ್ತಾ ಇದ್ದೀನಿ. ಹಸಿ ತೆಂಗಿನಕಾಯಿಲಿ ಫ್ರೆಶ್ ಆಗಿರುವಂಥದ್ದು ಹಾಕಿದ್ರೆ ಆ ಚಟ್ನಿ ತುಂಬ ಚೆನ್ನಾಗಿ ರುಚಿಯಾಗಿ ಕೂಡ ಬರುತ್ತೆ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ, ಸ್ವಲ್ಪ ಹುಣಸೆಹಣ್ಣು ಕೂಡ ಸೇರಿಸ್ಕೊಂಡು ಇದಕ್ಕೆ ಎಷ್ಟು ಬೇಕಷ್ಟು ನೀರನ್ನ ಕೂಡ ಸೇರಿಸ್ಕೊಂಡು ಸಣ್ಣದಾಗಿ ರುಬ್ಕೋಬೇಕಷ್ಟೇ. ಈ ಚಟ್ನಿಗೆ ನೀವು ಬೇಕು ಅಂದರೆ ಆ ಒಗ್ಗರಣೆ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಒಗ್ಗರಣೆಲೇನು ಹಾಕ್ಕೋತಾ ಇಲ್ಲ, ಅಂದರೆ ಪ್ಲೈನಾಗೆ ಚಟ್ನಿನ ಮಾಡ್ಕೋತಾ ಇದ್ದೀನಿ. ಒನ್ ಟೈಮ್ಗಲ್ವ, ಮತ್ತೇನಕ್ಕೆ ಒಗ್ಗರಣೆ ಎಲ್ಲ ಏನು ಬೇಡ ಅಂತ. ಬಟ್ ಅಮ್ಮ ಒಗ್ಗರಣೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಬಟ್ ನಾನೇನು ಹಾಕೋಕ್ಕೆ ಹೋಗಲಿಲ್ಲ, ಒನ್ ಟೈಮ್ಗಲ್ವ ನಡೆಯುತ್ತೆ ಅಂತೇಳಿ ಹಂಗೇ ರುಬ್ಬಿ ತಿಂತಾ ಇರೋದು. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಈ ನಾರ್ಮಲಾಗಿ ಕಡಲೆ ಎಲ್ಲ ಹಾಕಿ ಮಾಡೋದಕ್ಕಿಂತನೂ ಈ ಥರ ಕಡಲೆಬೇಳೆ ಹಾಕಿ ಚಟ್ನಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಬಟ್ ನಂಗೆ ತುಂಬಾ ಇಷ್ಟ ಆಯಿತು. ಕೆಲವೊಬ್ಬರು ಮಾಡ್ತೀರಾ ಅನಿಸುತ್ತೆ, ಮಾಡಿದ್ರೆ ಹೇಗಿರುತ್ತೆ ಅಂತ ಕಾಮೆಂಟ್ ಮಾಡಿ. ಮಾಡಿಲ್ಲ ಅಂತಂದರೆ ಒಂದ್ಸಲ ಟ್ರೈ ಮಾಡಿ. ಇವಾಗ ನೋಡಿ, ಬಿಸಿ ಬಿಸಿ ಪಡ್ಡು ಜೊತೆ ಆ ಚಟ್ನಿ ಹಾಕ್ಕೊಂಡು ತಿಂತಿದ್ವಿ, ತುಂಬಾ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಅಲ್ವಾ ನಾನು ಆ ಚಟ್ನಿ ಮಾಡಿದ್ದು, ಟೇಸ್ಟ್ ಚೆನ್ನಾಗಿತ್ತು. ನನಗೆ ಟೇಸ್ಟು ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಬಟ್ ಅಮ್ಮ ಹೇಳ್ತಿದ್ರು, ಊರಲ್ಲಿ ನಾನು ಮಾಡ್ತಿದ್ದೆ, ನೀನು ತಿಂದಿರ್ತಿದ್ದೆ, ಬಟ್ ನಿಂಗೆ ಇದೇ ಚಟ್ನಿ ಅಂತ ಗೊತ್ತಿರಲಿಲ್ಲ ಅಂತ ಅನಿಸುತ್ತೆ ಅಂತ. ಹಾಗೂ ಕೂಡ ಇರ್ಬೋದು. ಕೆಲವೊಂದು ಸತಿ ಮನೆಗಳಲ್ಲಿ ಏನಾದರೂ ಮಾಡಿದ್ರು ನಾವು ಅವಾಗೆಲ್ಲ ಕೇಳೋಕೆ ಹೋಗ್ತಾ ಇರಲಿಲ್ಲ, ಸ್ಕೂಲ್ಗಳಲ್ಲಿ ಕಾಲೇಜ್ ಟೈಮ್ಗಳಲ್ಲೆಲ್ಲ. ಸುಮ್ಮನೆ ಅವ್ರು ಏನು ಮಾಡ್ತಾರೆ ಅದನ್ನು ತಿನ್ಕೊಂಡು ಹೋಗ್ಬಿಡ್ತಿದ್ವಲ್ವ, ಅಷ್ಟೊಂದಾಗಿ ನಮಗೆ ತಿಳಿತಾ ಇರಲಿಲ್ಲ. ಈಗ ನಾವೇ ಅಡುಗೆ ಮಾಡಬೇಕಾದ್ರೆ ಏನು ಹಾಕ್ತೀವಿ ಏನು ಹಾಕಲ್ಲ ನಮಗೆಲ್ಲನೂ ಕೂಡ ತಿಳಿಯುತ್ತೆ.
ಹಂಗಾಗಿ ಇವಾಗ ನಮಗೂ ಕೂಡ ಎಲ್ಲನೂ ಗೊತ್ತಾಗುತ್ತೆ ಅಲ್ವಾ. ಹಂಗಾಗಿ ಇದು ಒಂದು ಚೆನ್ನಾಗಿದೆ ಅಂತ ಅನ್ನಿಸ್ತು ಚಟ್ನಿ. ಮತ್ತು ಅಮ್ಮ ಊರಿಂದ ಅವರೇ ಬೆಳೆದಿರೋಂಥ ಅವರೆಕಾಳು ಮತ್ತು ತೊಗರಿಕಾಳು ಎಲ್ಲನೂ ಕೂಡ ತೊಗೊಂಡು ಬಂದಿದ್ದರು. ಇದು ನಮ್ಮ ಹೊಲದಲ್ಲೇ ನಾವೇ ಬೆಳೆದಿರುವಂಥದ್ದು. ಈ ತೊಗರಿಕಾಳಾಗಿರ್ಬೋದು, ಈ ಅವರೆಕಾಳಾಗಿರ್ಬೋದು, ಇದೆಲ್ಲನೂ ನಾವೇ ಬೆಳೆದಿರೋದು. ಹಂಗಾಗಿ ಅಕ್ಕ ಅಮ್ಮ ಎಲ್ಲನೂ ಬಿಡಿಸಿ ಇವಾಗಲೇ ಕೊಡ್ತಿದ್ದಾರೆ. ನಾನು ಬಿಡಿಸ್ಕೊಂಡು ಕೂತ್ಕೊತೀನಿ ಅಂದರೆ ನನಗೆ ಅಷ್ಟೊಂದಾಗಿ ಆ ಟೈಮೇ ಇರಲ್ವಲ್ಲ, ಸರಿ ಓಕೆ ಅಂತೇಳಿ ಅವರೇ ಬಿಡಿಸಿ ಕೊಡ್ತಿದ್ದಾರೆ. ಇದು ಅಷ್ಟೇ, ಈ ಅವರೆಕಾಳಾಗಿರ್ಬೋದು ಮತ್ತು ಹುರುಳಿಕಾಳಾಗಿರ್ಬೋದು ಎಲ್ಲನೂ ಕೂಡ ನಮ್ಮ ಹೊಲದಲ್ಲೇ ನಾವೇ ಬೆಳೆದಿರುವಂಥದ್ದು. ಹಂಗಾಗಿ ಎಲ್ಲನೂ ಕೂಡ ತೊಗೊಂಡು ಬಂದಿದ್ದರು. ನನಗೆ ಸಾಂಬಾರು ಪುಡಿ ಮತ್ತು ಖಾರದ ಪುಡಿ ಎಲ್ಲನೂ ಕೂಡ ಖಾಲಿ ಆಗಿತ್ತು. ಹಾಗಾಗಿ ತೊಗೊಂಡು ಬರೋಕ್ಕೆ ಅಂತ ಹೇಳಿದ್ದೆ. ನನಗೆ ಸಾಂಬಾರು ಪುಡಿ ಅಷ್ಟೊಂದಾಗಿ ಚೆನ್ನಾಗಿ ಮಾಡ್ಕೊಳಕ್ಕೆ ಬರಲ್ಲ. ನನಗೆ ಯಾವಾಗಲೂ ಕೂಡ ಅಮ್ಮನೇ ಸಾಂಬಾರು ಪುಡಿ ಆಗಿರ್ಬೋದು, ಈ ಖಾರದ ಪುಡಿ ಆಗಿರ್ಬೋದು, ಇದೆಲ್ಲ ಅವರೇ ಮಾಡಿ ತಂದು ಕೊಡೋದು. ಹಾಗಾಗಿ ಈ ಸತಿನೂ ಅಷ್ಟೇ ನನಗೆ ಒಂದು 6 ತಿಂಗಳಿಗಾಗುವಷ್ಟು ಸಾಂಬಾರು ಪುಡಿನ ಮಾಡ್ಕೊಂಬಂದು ಕೊಟ್ಟಿದ್ದಾರೆ. ನಾನು ಸುಮಾರು ಸಲ ಸಾಂಬಾರು ಪುಡಿನ ಮಾಡಿದ್ದೀನಿ, ಬಟ್ ಅವ್ರು ಮಾಡೋ ಟೇಸ್ಟ್ ನಾನು ಮಾಡೋದ್ರಲ್ಲಿ ಬರೋದೇ ಇಲ್ಲ. ಹಂಗಾಗಿ ನಾನು ಟ್ರೈ ಮಾಡೋಕ್ಕೆ ಹೋಗಲ್ಲ, ಅಷ್ಟೊಂದಾಗಿ ಟೇಸ್ಟ್ ಬರಲ್ಲ ಅಂತೇಳಿ ಅಮ್ಮನ ಹತ್ರನೇ ಮಾಡಿಸ್ಕೊತೀನಿ. ಇದು ಅಷ್ಟೇ, ನಮ್ಮ ಅಮ್ಮನೇ ಬೆಳೆದಿರೋಂಥ ಕಾಳಲ್ಲಿ ಬೇಳೆ ಮಾಡ್ಕೊಂಡು ತಂದಿದ್ದಾರೆ. ಇದಂತೂ ಸಾಂಬಾರು ಮಾಡಿದ್ರೆ ಒಳ್ಳೆ ಉಪ್ಪಿಟ್ಟಿನ ಸಾಂಬಾರು ಥರ ಇರುತ್ತೆ, ತುಂಬಾ ರುಚಿಯಾಗಿ ಕೂಡ ಬರುತ್ತೆ ಬೇಳೆಲಿ. ಅಂದರೆ ಇದಕ್ಕೆ ನ್ಯಾಚುರಲ್ಲಾಗಿ ಅವರೇ ಬೇಳೆನ ಮಾಡಿಕೊಂಡು ತರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಈ ಸತಿ ಇನ್ನೂ ಜಾಸ್ತಿ ಮಾಡಿರಲಿಲ್ಲ, ಸ್ವಲ್ಪನೇ ಮಾಡಿದರು. ಹಂಗಾಗಿ ಸ್ವಲ್ಪನೇ ತೊಗೊಂಡು ಬಂದಿದ್ದಾರೆ. ನೆಕ್ಸ್ಟ್ ಟೈಮು ಜಾಸ್ತಿ ತೊಗೊಂಡು ಬರ್ತಾರೆ. ಈ ತೊಗರಿಕಾಳು ನೋಡ್ತಿರ್ಬೋದು ಎಷ್ಟು ಗಟ್ಟಿ ಇದೆ ಅಂತ. ಈ ಬೆಂಗಳೂರಲ್ಲಿ ತೊಗೊಂಡ್ರೆ ಈ ರೀತಿಯಾಗಿ ಗಟ್ಟಿಯಾಗಿ ಕಾಳು ಸಿಗೋದೇ ಇಲ್ಲ, ಒಂಥರ ಕಾಳೆಲ್ಲ ಸಣ್ಣ ಸಣ್ಣದಿರುತ್ತೆ ಒಳಗಡೆ. ಬಟ್ ನಾವೇ ಮನೇಲಿ ಬೆಳೆದಿರೋ ಕಾಳುಗಳಲ್ಲಿ ಸ್ವಲ್ಪ ಗಟ್ಟಿ ಗಟ್ಟಿ ಕಾಳಿರುತ್ತೆ. ಅಂದರೆ ನಾವು ಬೇಗ ಕೀಳಲ್ಲ, ಸ್ವಲ್ಪ ಅದು ಚೆನ್ನಾಗಿ ಬಲಿಯೋವರೆಗೂ ಬಿಟ್ಟು ಅದಾದಮೇಲೆ ತೊಗೊತೀವಲ್ವ, ಹಂಗಾಗಿ ಸ್ವಲ್ಪ ಕಾಳು ಗಟ್ಟಿ ಗಟ್ಟಿ ಇರುತ್ತೆ. ಅಂದರೆ ಮಾರೋಕೆ ಬರೋರು ಹಂಗಲ್ವಲ್ಲ, ಸ್ವಲ್ಪ ಚಿಕ್ಕ ದೊಡ್ಡದಾಯ್ತು ಅಂದ ತಕ್ಷಣ ಕಟ್ ಮಾಡ್ಕೊತಾ ಇರ್ತಾರೆ. ಬಟ್ ನಾವು ಹಂಗಲ್ವಲ್ಲ, ಹಾಗಾಗಿ ಕಾಳೆಲ್ಲ ಗಟ್ಟಿ ಗಟ್ಟಿ ಇತ್ತು. ಸುಮಾರು ಕಾಳು ತೊಗೊಂಡು ಬಂದಿದ್ದರು. ಮತ್ತು ಈ ಶುಂಠಿ, ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು, ಮತ್ತು ಸಾಂಬಾರು ಪುಡಿ, ಖಾರದ ಪುಡಿ, ಮತ್ತು ಮನೇಲೇ ಬೆಳೆದಿರುವಂಥ ಬಾಳೆಹಣ್ಣು, ಮತ್ತು ಬೇಳೆ, ಹುರುಳಿಕಾಳು, ತೊಗರಿಕಾಳು, ಅವರೆಕಾಳು ಎಲ್ಲನೂ ಕೂಡ ತೊಗೊಂಡು ಬಂದಿದ್ದರು. ನಮ್ಮಮ್ಮ ಯಾವಾಗ ಬಂದರೂ ಅಷ್ಟೇ ಫಸ್ಟೇ ನನಗೆ ಕೇಳ್ತಾರೆ ಏನೇನು ತರಬೇಕು ಅಂತ. ನನಗೇನೇನು ಬೇಕು ಅದು ಹೇಳಿರ್ತೀನಿ. ಅದಾದಮೇಲೆ ಅವ್ರಿಗೆ ಏನೇನು ಬೇಕು ಅದೆಲ್ಲನೂ ತಂದು ಕೊಟ್ಟು ಹೋಗ್ತಾರೆ. ಪಾಪ ಯಾವಾಗಲೂ ಅಷ್ಟೇ. ಬಾಳೆಹಣ್ಣು ಕೂಡ ನಮ್ಮ ತೋಟದಲ್ಲೇ ಬೆಳೆದಿರುವಂಥದ್ದು, ತುಂಬಾ ರುಚಿಯಾಗಿ ಕೂಡ ಇರುತ್ತೆ. ಇನ್ನೂ ಸ್ವಲ್ಪ ಜಾಸ್ತಿನೇ ತೊಗೊಂಡು ಬಂದಿದ್ದಾರೆ, ಅದರದ್ದು ಇನ್ನೂ ಕಾಯಾಗಿದೆ. ಹಂಗಾಗಿ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಟಿದ್ದೀನಿ ಹಣ್ಣಾಗಲಿ ಅಂತೇಳಿ. ನಮ್ಮ ಕಡೆ ಈ ಬಾಳೆಹಣ್ಣಿಗೆ ಪುಟ್ಟ ಬಾಳೆಹಣ್ಣು ಅಂತೇಳಿ ಕರಿತೀವಿ, ಅಂದರೆ ಏಲಕ್ಕಿ ಬಾಳೆಹಣ್ಣಿಗೆ ನಾವು ಆ ರೀತಿಯಾಗಿ ಕರೆಯೋದು. ನಿಮ್ಮ ಕಡೆ ಎಲ್ಲ ಏನಂತೇಳಿ ಕರಿತೀರಾ ಅಂತ ಹೇಳಿ ಕಾಮೆಂಟ್ ಮಾಡಿ. ಇವಾಗ ಇದನ್ನೆಲ್ಲನೂ ಕೂಡ ಇಟ್ಟು ಬಾಕ್ಸಲ್ಲಿ ಹಾಕಿ ಇಟ್ಕೊಟ್ಬಿಡ್ತಾರೆ.
ಯಾವಾಗ ಬಂದರೂ ಅಷ್ಟೇ ನಮ್ಮಮ್ಮ ಅವ್ರು ಏನೇ ತೊಗೊಂಡು ಬಂದಿದ್ರು ನೀಟಾಗೆಲ್ಲ ಬಿಡಿಸಿ ಶೋಧಿಸ್ಬಿಟ್ಟು ಅವರೇ ನೀಟಾಗಿ ಒಂದು ಬಾಕ್ಸಲ್ಲಿ ಹಾಕಿ ಎತ್ಕೊಟ್ಬಿಡ್ತಾರೆ. ಇಲ್ಲ ಅಂತಂದರೆ ನಾನು ಲೇಟ್ ಮಾಡಿಬಿಡ್ತೀನಿ ಅಂತೇಳಿ ಇವಾಗ ಇದನ್ನೆಲ್ಲ ಎತ್ತು ನಮ್ಮ ಅಕ್ಕನೂ ನಮ್ಮಮ್ಮನೂ ಕ್ಲೀನ್ ಮಾಡಿ ಕೊಡ್ತಾರೆ. ಇಷ್ಟೆಲ್ಲ ಆದಮೇಲೆ ಕಾಳೆಲ್ಲ ಬಿಡಿಸಿಡ್ತಾ ಇದ್ದೀವಿ. ಕಾಳೆಲ್ಲ ಬಿಡಿಸಿಟ್ಕೊಂಡ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ, ಫ್ರೀಝರಲ್ಲಿ ಇಟ್ಟರೆ ನನಗೆ ಆರಾಮಾಗಿ ಒಂದು ತಿಂಗಳವರೆಗೂ ನಾನು ನೀಟಾಗಿ ಯೂಸ್ ಮಾಡ್ಬೋದು. ಹಾಗಾಗಿ ಅಷ್ಟೇ. ನನ್ನ ಅಕ್ಕನ ಮಗ ಮನೇಲೇ ಇದ್ದು ಬೋರ್ ಆಗ್ತಿದೆ ಚಿಕ್ಕಿ, ಆಚೆ ಎಲ್ಲಾದರೂ ಹೋಗೋಣ ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ಇಬ್ಬರು ಕೂಡ ಆಚೆನೇ ಬಂದು ಎಳ್ನೀರನ್ನ ಕುಡ್ಕೊಂಡು ಅದಾದಮೇಲೆ ಮನೆಗೆ ಸ್ವಲ್ಪ ತರಕಾರಿ ಕೂಡ ತೊಗೊಂಡು ಬಂದ್ವಿ. ಈ ಸತಿ ತರಕಾರಿನ ತುಂಬಾ ಕಡಿಮೆ ತೊಗೊಂಡು ಬಂದಿದ್ದೀನಿ. ಅಮ್ಮ ಊರಿಂದ ಹಸಿ ಕಾಳು ಬೇರೆ ತೊಗೊಂಡು ಬಂದಿದ್ದಾರಲ್ವ ಜಾಸ್ತಿನೇ, ಹಾಗಾಗಿ ಈ ಸತಿ ಕಡಿಮೆನೇ ತೊಗೊಂಡು ಬಂದಿರೋದು. ಇವಾಗ ತರಕಾರಿಗಳಿಗಿಂತನೂ ಹಸಿ ಕಾಳು ಚೆನ್ನಾಗಿ ಸಿಗುತ್ತೆ. ಹಾಗಾಗಿ ಇವಾಗ ಸೀಸನ್ ಇರೋದ್ರಿಂದ ಹಸಿ ಕಾಳು ಚೆನ್ನಾಗಿ ತಿನ್ನಬೇಕಂತೇಳಿ ಈ ಸತಿ ತರಕಾರಿಗಳೆಲ್ಲ ಕಡಿಮೆನೇ ತೊಗೊಂಡು ಬಂದಿದ್ದೀನಿ. ನಾನು ಹೆಂಗೆ ಅಂತಂದರೆ ಸಂಡೇ ಹೋಗಿ ತರಕಾರಿಗಳೆಲ್ಲ ತೊಗೊಂಡು ಬರ್ತೀನಿ. ನಾವಿರೋ ಏರಿಯಾದಲ್ಲಿ ಸಣ್ಣದಾಗೊಂದು ಮಾರ್ಕೆಟ್ ಆಗುತ್ತೆ, ಅಲ್ಲಿ ಹೋಗಿ ಚೆನ್ನಾಗಿರುವಂಥದ್ದು ಫ್ರೆಶ್ ಆಗಿರುವಂಥ ತರಕಾರಿಗಳು ನಮಗೆ ಚೆನ್ನಾಗಿ ಸಿಗುತ್ತೆ. ಹಂಗಾಗಿ ಅಲ್ಲೇ ತೊಗೊಂಡು ಬರ್ತೀನಿ. ತೊಗೊಂಡು ಬಂದಮೇಲೆ ಈ ಥರ ಚೆನ್ನಾಗಿ ಎಲ್ಲನೂ ಕೂಡ ಇಲ್ಲಿ ಸೋದಿಸ್ಕೊಂಡು ನೀಟಾಗಿ ಎತ್ತಿಟ್ಕೊಂಡು ಬಿಡ್ತೀನಿ. ಆವಾಗ ನಮಗೆ ವಾರ ಪೂರ್ತಿಯಾಗಿ ಹೆಲ್ದಿಯಾಗಿರುವಂಥ ಊಟ ತಿನ್ನೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇಲ್ಲ ಅಂತಂದರೆ ನಮಗೆ ವಾರ ಪೂರ್ತಿಯಾಗಿ ಟೆನ್ಷನೇ ಇರುತ್ತೆ, ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದು. ಈ ರೀತಿ ನೀಟಾಗಿ ಎಲ್ಲ ಸೋದಿಸಿಟ್ಕೊಂಡ್ಬಿಟ್ರೆ ನಮ್ಗೆ ಆ ಟೆನ್ಷನ್ ಇರಲ್ಲ. ಬೆಳಗ್ಗೆ ಟೈಮು ಆ ಗಡಿ ಬಿಡಿ ಅನ್ನೋದು ಇರೋದೇ ಇಲ್ಲ. ಈ ಬಾಕ್ಸ್ಗಳೆಲ್ಲ ನಾನು ಅಮೆಜಾನ್ನಲ್ಲಿ ತೊಗೊಂಡಿದ್ದು, ತುಂಬಾ ಯೂಸ್ಫುಲ್ ಆಗುತ್ತೆ. ಯಾರಿಗಾದರೂ ಲಿಂಕ್ ಬೇಕಂದರೆ ಕಾಮೆಂಟ್ ಮಾಡಿ, ಖಂಡಿತವಾಗ್ಲೂ ನಾನು ಲಿಂಕ್ನ ಶೇರ್ ಮಾಡ್ತೀನಿ. ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಈ ಬಾಕ್ಸು ಫ್ರೀಝರಲ್ಲಿ ಇಡೋದಕ್ಕಂತೂ ಬೆಸ್ಟ್ ಅಂತ ಹೇಳ್ಬೋದು. ನಾನಿಲ್ಲಿ ತರಕಾರಿಗಳೆಲ್ಲನೂ ಕಾಲು ಕಾಲು ಕೆ ಜಿನೇ ತೊಗೊಂಡು ಬಂದಿದ್ದೀನಿ. ಕೆಲವೊಂದು ತರಕಾರಿನ ಅರ್ಧ ಅರ್ಧ ಕೆಜಿ ತೊಗೊಂಡು ಬಂದಿದ್ದೀನಿ. ಅಂದರೆ ಮನೇಲಿ ಜಾಸ್ತಿ ತರಕಾರಿಗಳು ಯಾವುದು ನಮ್ಮಲ್ಲಿ ಯೂಸ್ ಮಾಡ್ತೀವಿ ಅಂಥದ್ದೆಲ್ಲ ಅರ್ಧ ಅರ್ಧ ಕೆಜಿ ತೊಗೊಂಡು ಬಂದಿದ್ದೀನಿ. ತುಂಬ ಕಡಿಮೆ ತರಕಾರಿ ಇದನ್ನು ಯೂಸ್ ಮಾಡೋದು ಅನ್ನೋದು ಕಾಲು ಕೆಜಿ ತೊಗೊಂಡ್ಬಂದಿದ್ದೀನಿ. ಫಾರ್ ಎಕ್ಸಾಂಪಲ್, ನಾನಿವಾಗ ಬೆಂಡೆಕಾಯಿ ಅಂತ ಅಂದರೆ ನಮ್ಮನೇಲಿ ನನ್ನ ಹಸ್ಬೆಂಡಿಗೆ ಬೆಂಡೆಕಾಯಿ ಪಲ್ಯ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಹಂಗಾಗಿ ಅರ್ಧ ಕೆ ಜಿನ ತೊಗೊಂಡು ಬಂದಿದ್ದೀನಿ. ಅವರಿಗೆ ಬೀನ್ಸ್ ಅಂದರೆ ಅಷ್ಟೊಂದಾಗಿ ಏನು ಇಷ್ಟ ಆಗಲ್ಲ, ಹಂಗಾಗಿ ಕಾಲು ಕೆಜಿ ತೊಗೊಂಡು ಬಂದಿದ್ದೀನಿ. ಈ ರೀತಿ ನಮ್ಮನೇಲಿ ಯಾವುದು ಜಾಸ್ತಿ ತಿಂತೀವಿ ನೋಡಿಕೊಂಡು, ಯಾವುದನ್ನ ಕಡಿಮೆ ತಿಂತೀವಿ ನೋಡಿಕೊಂಡು ಆ ಥರನೇ ತರಕಾರಿನ ತೊಗೊಂಡು ಬರ್ತೀನಿ. ಈ ಅರಿಶಿನ ನಾನು ಊರಿಂದ ತೊಗೊಂಡು ತರಿಸಿದ್ದು, ಅಂದರೆ ನಮ್ಮ ತೋಟದಲ್ಲೇ ಅಮ್ಮ ನಮ್ಮ ಮನೆ ಪೂರ್ತಿಗೆ ಸ್ವಲ್ಪ ಹಾಕ್ಕೊಂಡಿದ್ದಾರೆ, ಹಂಗಾಗಿ ಅದನ್ನು ಕೂಡ ತರಿಸಿದ್ದೆ. ನಾನಿಲ್ಲಿ ಇದನ್ನು ಮಾರ್ನಿಂಗು ಎದ್ದ ತಕ್ಷಣ ನಾವು ಒಂದು ಹೆಲ್ತಿಯಾಗಿರುವಂಥ ಡಿಟಾಕ್ಸ್ ಡ್ರಿಂಕ್ಸ್ನ ಮಾಡ್ಕೋತೀವಿ, ನಾನು ನನ್ನ ಹಸ್ಬೆಂಡ್ ಇಬ್ಬರು ಕೂಡ. ಹಾಗಾಗಿ ನಮಗೆ ಅದು ಅರಿಶಿನ ಆಗಿರ್ಬೋದು, ಬೆಟ್ಟದ ನೆಲ್ಲಿಕಾಯಿ ಆಗಿರ್ಬೋದು, ಮತ್ತು ಈ ಬಾಳೆ ದಿಂಡು ಆಗಿರ್ಬೋದು, ಇದೆಲ್ಲನೂ ಕೂಡ ನಮಗೆ ಅದಕ್ಕೆ ಯೂಸ್ ಆಗುತ್ತೆ. ಹಾಗಾಗಿ ಆ ಬಾಳೆ ದಿಂಡೆಲ್ಲ ಜಾಸ್ತಿನೇ ತೊಗೊಂಡು ಬರ್ತೀನಿ, ಮತ್ತು ಈ ಬೆಟ್ಟದ ನೆಲ್ಲಿಕಾಯಿ ಎಲ್ಲ ಜಾಸ್ತಿನೇ ತೊಗೊಂಡು ಬರ್ತೀನಿ. ಈ ಸತಿ ಸ್ವಲ್ಪ ಸೊಪ್ಪುಗಳು ಕೂಡ ಜಾಸ್ತಿನೇ ತೊಗೊಂಡು ಬಂದಿದ್ದೀನಿ. ಯಾಕಂತಂದರೆ ಈ ಸತಿ ಅಮ್ಮ ಹಸಿ ಕಾಳು ತಂದಿರೋದ್ರಿಂದ ಈ ಸೊಪ್ಪಿನ ಜೊತೆಗೆ ಹಸಿ ಕಾಳೆಲ್ಲ ಹಾಕಿ ಬಸ್ಸಾಂಬಾರು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಈ ಸತಿ ಸೊಪ್ಪೆಲ್ಲ ಜಾಸ್ತಿನೇ ತೊಗೊಂಬಂದಿದ್ದೀನಿ. ಇವಾಗ ನಾನು ಡೀಟೇಲಾಗಿ ನಿಮಗೆ ಏನೇನು ತೊಗೊಂಬಂದಿದ್ದೀನಿ ಅಂತ ಎಲ್ಲನೂ ಕೂಡ ವಿಡಿಯೋ ಮಾಡಿ ತೋರ್ಸೋಕ್ಕೋದ್ರೆ ವಿಡಿಯೋ ಲೆಂತ್ ಆಗ್ಬೋದು, ನಿಮಗೂ ಕೂಡ ಅದು ಬೋರ್ ಅಂತ ಅನಿಸ್ಬೋದು ಅಂತೇಳಿ ಸ್ವಲ್ಪ ಸ್ವಲ್ಪ ಕ್ಲಿಪ್ನ ತೊಗೊಂಡು ಅಪ್ಲೋಡ್ ಮಾಡಿದ್ದೀನಿ. ಡೀಟೇಲಾಗಿ ನಾನು ಒಂದು ವಾರಕ್ಕಾಗೋಷ್ಟು ಎಷ್ಟು ತರಕಾರಿನ ತೊಗೊಂಬಂದು ಯಾವ ಥರ ಸ್ಟೋರೇಜ್ ಮಾಡಿ ಇಟ್ಕೋತೀನಿ ಅಂತ ನಿಮಗೆ ಡೀಟೇಲಾಗಿ ಏನಾದರೂ ಬೇಕು ಅಂದರೆ ಖಂಡಿತವಾಗ್ಲೂ ನೀವು ಕಮೆಂಟ್ ಮಾಡಿದ್ರೆ ನೆಕ್ಸ್ಟ್ ಬ್ಲಾಗ್ಸ್ಗಳಲ್ಲಿ ಶೇರ್ ಮಾಡ್ಕೋತೀನಿ. ಅಮ್ಮ ನೋಡಿ ಕಾಳೆಲ್ಲ ಬಿಡಿಸ್ಕೊಟ್ಟಿದ್ರು, ಹಾಗಾಗಿ ಇದನ್ನು ಫ್ರೀಝರಲ್ಲಿ ಇಟ್ಕೊಂಡ್ಬಿಟ್ರೆ ಆರಾಮಾಗಿ ನನಗೆ ಒಂದು 15 ದಿನ ಯೂಸ್ ಆಗುತ್ತೆ. ಹಾಗಾಗಿ ಅದನ್ನು ಕೂಡ ಇಲ್ಲಿ ಸ್ಟೋರ್ ಮಾಡ್ಕೋತಾ ಇದ್ದೀನಿ. ಈ ಹಸಿ ಕಾಳೆಲ್ಲ ಊರ ಕಡೆಯಿಂದ ತರಿಸಿದ್ರೆ ಎಷ್ಟು ಫ್ರೆಶ್ ಆಗಿರುತ್ತೆ. ಅದೇ ಬೆಂಗಳೂರಲ್ಲಿ ನಾವು ತೊಗೊಂಡ್ರೆ ಈ ರೀತಿಯಾಗಿ ಫ್ರೆಶ್ ಆಗಿರೋ ಕಾಳುಗಳು ಸಿಗಲ್ಲ. ಬಟ್ ಫ್ರೆಶ್ ಇರುತ್ತೆ, ಬಟ್ ಆದರೆ ಕಾಳು ಗಟ್ಟಿ ಇರಲ್ಲ, ಆ ಥರ ಸಣ್ಣ ಸಣ್ಣ ಕಾಳು ಬರುತ್ತೆ ನೋಡಿ, ಆ ರೀತಿಯಾಗಿರುತ್ತೆ. ಬಟ್ ನಮ್ಮನೆ ಹೊಲದಲ್ಲೇ ಬೆಳೆದಿರೋದ್ರಿಂದ ಎಷ್ಟು ಗಟ್ಟಿ ಗಟ್ಟಿ ಕಾಳಿದೆ ನೋಡಿ. ಆ ಸಾಂಬಾರು ಕೂಡ ತುಂಬ ರುಚಿಯಾಗಿ ಬರುತ್ತೆ. ಇದೆಲ್ಲ ನೀಟಾಗಿ ಸ್ಟೋರೇಜ್ ಮಾಡಿ ಎತ್ತಿಟ್ಕೊತೀನಿ. ಈ ಸತಿ ಸೊಪ್ಪುಗಳೆಲ್ಲ ಜಾಸ್ತಿ ತೊಗೊಂಬಂದಿರೋದ್ರಿಂದ ಕಾಳು ಜೊತೆ ಸೊಪ್ಪಿನ ಪಲ್ಯಗಳು ಮತ್ತು ಬಸ್ಸಾಂಬಾರು ಇದೆಲ್ಲ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನೀವೆಲ್ಲ ಯಾವ ರೀತಿಯಾಗಿ ತರಕಾರಿಗಳೆಲ್ಲ ತೊಗೊಂಬಂದರೆ ಸ್ಟೋರೇಜ್ ಮಾಡಿ ಇಟ್ಕೋತೀರಾ, ನಿಮಗೆಲ್ಲ ಎಷ್ಟು ಟೈಮ್ ಸೇವ್ ಆಗುತ್ತೆ ಅಂತೇಳಿ ಕಮೆಂಟ್ ಮಾಡಿ. ನಾನು ವರ್ಕಿಂಗ್ ವುಮೆನ್ ಆಗಿರೋದ್ರಿಂದ ನನಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನು ಕ್ಲೀನ್ ಮಾಡಿ ಸ್ಟೋರೇಜ್ ಮಾಡಿ ಫ್ರೀಝರಲ್ಲಿ ಇಟ್ಕೊತೀನಿ. ನೀವೆಲ್ಲ ಟೈಮ್ ಮ್ಯಾನೇಜು ಹೇಗೆ ಮಾಡ್ತೀರಾ ಅಂತೇಳಿ ಕಾಮೆಂಟ್ ಮಾಡಿ. ಅಂದರೆ ನೀವೆಲ್ಲ ಯಾವ ರೀತಿಯಾಗಿ ಸ್ಟೋರೇಜ್ ಮಾಡಿ ಇಟ್ಕೋತೀರಾ, ನಿಮಗೆಲ್ಲ ಎಷ್ಟು ವರ್ಕ್ ಮಾಡ್ತಿದ್ರೆ ನಿಮಗೆಲ್ಲ ಎಷ್ಟು ಟೈಮ್ ಸಿಗುತ್ತೆ ಅನ್ನೋದು ನನಗೆ ಕಾಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಇವಾಗ ನಾನು ಫ್ರೀಝರೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಅದ್ರ ಜೊತೆಗೆ ಇವಾಗ ನಾನು ಏನೇನು ಸೊಪ್ಪು ತರಕಾರಿಗಳೆಲ್ಲ ತೊಗೊಂಡು ಬಂದಿದ್ದೆ ಎಲ್ಲನೂ ಕೂಡ ಇಲ್ಲಿ ನೀಟಾಗಿ ಸ್ಟೋರೇಜ್ ಮಾಡ್ಕೋತಾ ಇದ್ದೀನಿ. ಇವಾಗ ಈ ಥರ ನೀಟಾಗಿ ಸ್ಟೋರೇಜ್ ಮಾಡಿ ಇಟ್ಕೊಂಡ್ಬಿಟ್ರೆ ನಮಗೆ ವಾರ ಪೂರ್ತಿಯಾಗಿ ಯಾವುದೇ ರೀತಿ ಟೆನ್ಷನ್ ಇಲ್ದಂಗೆ ನೀಟಾಗಿ ಹೆಲ್ತಿಯಾಗಿರುವಂಥ ಫುಡ್ಡು ತಿನ್ಬೋದು. ಹಾಗಾಗಿ ಈ ಥರ ನೀಟಾಗಿ ಸ್ಟೋರೇಜ್ ಮಾಡಿ ಇಟ್ಕೋತೀನಿ. ನಿನ್ನೆ ತರಕಾರಿಗಳೆಲ್ಲ ಸ್ಟೋರೇಜ್ ಮಾಡಿಕೊಂಡು ಆ ಬ್ಲಾಗ್ನ ಅಲ್ಲಿಗೆ ಎಂಡ್ ಮಾಡಿದ್ದೆ. ಇನ್ನು ಕಂಟಿನ್ಯೂ ಆಗಿ ಮತ್ತೆ ಬೆಳಗ್ಗೆನೂ ಕೂಡ ಇದೇ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಈ ಚಳಿಗೆ ಏನಾದರೂ ಬಿಸಿ ಬಿಸಿಯಾಗಿ ತಿನ್ನಬೇಕಂತ ಅನ್ನಿಸ್ತಿತ್ತು, ಹಾಗಾಗಿ ಡ್ರೈ ಗೋಬಿನ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಗ್ಯಾಸೆಲ್ಲ ಗಲೀಜಾಗಿತ್ತು, ಹಾಗಾಗಿ ಅದನ್ನು ಕೂಡ ಇಲ್ಲಿ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಗೋಬಿನ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಅಂದರೆ ನಾರ್ಮಲಾಗಿ ಮಾಡ್ಕೊಳೋದಕ್ಕಿಂತನೂ ಈ ರೀತಿಯಾಗಿ ಡ್ರೈ ಗೋಬಿನ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಗೋಬಿ ಬದಲು ಡ್ರೈ ಗೋಬಿನ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇದು ತುಂಬಾ ಸಿಂಪಲ್ಲು. ಇದು ಈ ಥರ ಮಕ್ಕಳುಗಳಿಗೆಲ್ಲ ಡ್ರೈ ಗೋಬಿನ ಮಾಡಿಕೊಂಡ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಒಂದು ಸಲ ಟ್ರೈ ಮಾಡಿ. ಈ ಕಂಪ್ಲೀಟಾಗಿ ರೆಸಿಪಿನ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಏನಾಗಿದೆ ಅಂತಂದರೆ ಕೆಲವೊಂದು ಕಡೆ ಕ್ಯಾಮ್ರಾದು ಆನೇ ಆಗಿಲ್ಲ. ನಾನು ಏನು ಮಾಡಿಬಿಡ್ತೀನಿ ಅಂದರೆ ಮೊಬೈಲಲ್ಲಿ ಸ್ಪೇಸ್ ಖಾಲಿ ಆಗಿಬಿಡುತ್ತೆ ಅಂತ ನೋಡ್ಕೊಂಡು ನೋಡಿಕೊಂಡು ಒಂದೊಂದೇ ಕ್ಲಿಪ್ ತಗೋತಾ ಇರ್ತೀನಿ. ಆ ಟೈಮಲ್ಲಿ ಹಿಟ್ಟು ಕಲಿಸ್ಕೊಂಡಿರೋದು ಕ್ಯಾಮ್ರಾ ಆನ್ ಆಗಿದೆ ಅಂದ್ಕೊಂಡು ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ಬಟ್ ಅದು ಕ್ಯಾಮ್ರಾ ಆನೇ ಆಗಿಲ್ಲ. ಅದು ಎಲ್ಲ ಕುಕ್ಕೆಲ್ಲ ಮಾಡಾದಮೇಲೆ ನೋಡ್ಕೊತಾ ಇದ್ದೀನಿ ಕ್ಯಾಮ್ರಾ ಆನೇ ಆಗಿಲ್ವಲ್ಲಪ್ಪ ಅಂತ. ಈ ಥರ ಸುಮಾರು ಸತಿ ಮಾಡ್ಕೊಂಡ್ಬಿಟ್ಟಿದ್ದೀನಿ ನಾನು, ಏನೂ ಮಾಡೋಕ್ಕಾಗಲ್ಲ, ಒಂದೊಂದ್ಸಲಿ ಮರ್ತೋಗ್ಬಿಡುತ್ತೆ. ಇದು ತುಂಬ ಸಿಂಪಲ್ಲಾಗಿ ಕೂಡ ಮಾಡ್ಕೋಬೋದು. ಏನಿಲ್ಲ, ಇದನ್ನು ಈ ಥರ ಕ್ಲೀನ್ ಮಾಡ್ಕೊಳಕ್ಕೆ ಬಿಸಿನೀರಲ್ಲಿ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಸ್ವಲ್ಪ ಅರ್ಶಿನದ ಪುಡಿ, ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಒಂದು ಕುದಿ ಬಂದಮೇಲೆ ಇದನ್ನು ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೋಬೇಕು. ಅದಾದಮೇಲೆ ಇದಕ್ಕೆ ಕೋಟಿಂಗಿಗೆ ಸಿಂಪಲ್ಲಾಗಿ ಕಾರ್ನ್ಫ್ಲೋರು ಮತ್ತು ಅಕ್ಕಿ ಹಿಟ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ತುಂಬ ನೀರು ಹಾಕ್ಕೊಂಡು ಕಲಿಸ್ಕೋಬೇಡಿ, ಬಜ್ಜಿ ಥರ ಅನಿಸ್ಬಿಡತ್ತೆ. ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಸ್ವಲ್ಪ ಗಟ್ಟಿಗೆ ಆಗಿ ಕಲಿಸ್ಕೊಳ್ಳಿ. ಅದಾದಮೇಲೆ ನಂತರ ಆಯಿಲಲ್ಲಿ ಡೀಪ್ ಫ್ರೈ ಮಾಡಿಕೊಂಡ್ರೆ ಗೋಬಿ, ಡ್ರೈ ಗೋಬಿ ರೆಡಿನೇ ಆಗೋಗ್ಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಕೂಡ ಮಾಡ್ಕೋಬೋದು. ಒಂದ್ಸಲ ಟ್ರೈ ಮಾಡಿ. ಇದಕ್ಕೆ ಗ್ರೀನ್ ಚಟ್ನಿ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾನಿಲ್ಲೇನು ಗ್ರೀನ್ ಚಟ್ನಿ ಎಲ್ಲ ಏನು ಮಾಡೋಕ್ಕೋಗಲಿಲ್ಲ. ಈರುಳ್ಳಿ ಜೊತೆಗೂ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಗ್ರೀನ್ ಚಟ್ನಿ ಎಲ್ಲ ಏನು ಮಾಡಿಲ್ಲ. ನೀವು ಬೇಕು ಅಂತಂದರೆ ಗ್ರೀನ್ ಚಟ್ನಿ ಕೂಡ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಮನೇಲಿ ಬೆಳಿಗ್ಗೆ ಮಾಡಿರುವಂಥ ವೆಜಿಟೇಬಲ್ ಬಿರಿಯಾನಿ ಕೂಡ ಇತ್ತು. ಹಾಗಾಗಿ ನನ್ನ ಹಸ್ಬೆಂಡ್ ಹಸಿವಾಗ್ತಿದೆ ಅಂತೇಳಿ ಅದನ್ನೇ ತಿಂತಿದ್ದಾರೆ. ಸ್ವಲ್ಪನೇ ಇತ್ತು. ಡ್ರೈ ಗೋಬಿ ಕೂಡ ಮಾಡ್ತಾಯಿದ್ದೆ, ಹಾಗಾಗಿ ಅದನ್ನೇ ತಿಂತಿದ್ದಾರೆ. ಇವಾಗ ಇದನ್ನು ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೊಂಡ್ಬಿಟ್ರೆ ಡ್ರೈ ಗೋಬಿ ರೆಡಿನೇ ಆಗೋಗ್ಬಿಡುತ್ತೆ. ಇದು ನೀರನ್ನ ನೋಡಿಕೊಂಡು ಹಿಟ್ಟನ್ನ ಕಲಿಸ್ಕೋಬೇಕು, ಇಲ್ಲ ಅಂತಂದರೆ ಬಜ್ಜಿ ಥರ ಆಗೋಗ್ಬಿಡುತ್ತೆ. ನೀವು ಹಿಟ್ಟು ಕಲಸೋದ್ರ ಮೇಲೇ ಈ ಡ್ರೈ ಗೋಬಿ ಚೆನ್ನಾಗಾಗೋದು. ಇವಾಗ ಇದಕ್ಕೆ ಈರುಳ್ಳಿ ಸೇರಿಸ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೀವು ಕೂಡ. ಮತ್ತು ನನ್ನ ಕಂಟೆಂಟ್ ಎಲ್ಲ ನಿಮಗೆ ಇಷ್ಟ ಆಗ್ತಿದೆ ಅಂದರೆ ಅಥವಾ ಯೂಸ್ಫುಲ್ ಆಗ್ತಿದೆ ಅಂತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. Thank you.